ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 17ನೇ ವರ್ಷದ ಬೇಸಿಗೆಯ ರಜೆ ಶಿಬಿರ 2026. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಉತ್ತಮ ಊಟ, ಉಪಚಾರದ ಹಾಸ್ಟೆಲ್ ಸೌಲಭ್ಯ. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಖಡಕ್ಲಾಟ್ ಕುಸ್ತಿ ಮೈದಾನದಲ್ಲಿ ಪೈಲ್ವಾನ್ ವಿಕ್ರಮ್ ಶೆಟ್ಟಿ, ಪೈಲ್ವಾನ್ ಪ್ರಕಾಶ್ ಇಂಗಳಗಿ, ಪೈಲ್ವಾನ್ ಪಾರ್ಥ ಕಂಗ್ರಾಡಿ ಜಯಶಾಲಿ. ಚಿಕ್ಕೋಡಿ ತಾಲೂಕಿನ ಖಡಕಲಾಟ ಗ್ರಾಮ ದೈವರಾದ ಶ್ರೀ ಮರ್ದಗೈಬ್ ಪೀರ್ ಉರುಸ್ ನಿಮಿತ್ತ ಗುರುವಾರ ದಿನಾಂಕ 12ರಂದು ಕೈಲಾಸವಾಸಿ ಸದಾಶಿವಣ್ಣ ಕಮತೆ ಕುಸ್ತಿ ಮೈದಾನದಲ್ಲಿ ಜೈ ಹನುಮಾನ್ ಕುಸ್ತಿ ಅಭಿವೃದ್ಧಿ ಸಂಘ ಹಾಗೂ ಸಮಸ್ತ ಗ್ರಾಮಸ್ಥರ ವತಿಯಿಂದ ಆಯೋಜಿಸಲಾಗಿದ್ದ ನಿಕಾಲಿ ಜಂಗಿ ಕುಸ್ತಿ ಸ್ಪರ್ಧೆಯಲ್ಲಿ ಪೈಲ್ವಾನ್ ವಿಕ್ರಮ್ ಶೆಟ್ಟಿ ಜಯಶಾಲಿಯಾಗಿದ್ದಾರೆ.
सूरज पैलवान
सुजित दलाल यांना किसन मुराळे साहेब यांच्याकडून 500 रुपयाची रोख बक्षीस दिलेलं आहे.
त्या शाहूपुरीचा पैलवान चेतन टिकोळे लढायला लागलेला आहे आणि कर्नाटक प्रकाश इंगळगी बसू घोडगीरचा पट्टा अशी लगेच या. चला फेरी. शाबाश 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 शाबाश. असे अनेक अस्सल मल्ल दिले ज्या शाहूपुरीनं, त्या शाहूपुरीचा पैलवान चेतन टिकोळे लढायला लागलेला आहे आणि कर्नाटक प्रकाश इंगळगी बसू घोडगीरचा पट्टा अशी लगेच या. चला फेरी. शाबाश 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 शाबाश.
ಮೊದಲ ಕ್ರಮಾಂಕದ ಕುಸ್ತಿ ಪೈಲ್ವಾನ್ ವಿಕ್ರಮ್ ಶೆಟ್ಟಿ ವಿರುದ್ಧ ಪೈಲ್ವಾನ್ ಸಂಗಮೇಶ್ ಕವಳಗಿ ನಡುವೆ ನಡೆಯಿತು. ನಿರ್ಣಾಯಕರಾಗಿ ವಸ್ತಾದ್ ಬಸ್ಸು ಗೋಡ್ಗೆರಿ ಮತ್ತು ರಾಹುಲ್ ಘಾಟ್ ಹುಪ್ರಿ ಕಾರ್ಯನಿರ್ವಹಿಸಿದರು. ಕೇವಲ 5 ನಿಮಿಷಗಳಲ್ಲಿ ಪೈಲ್ವಾನ್ ವಿಕ್ರಮ್ ಶೆಟ್ಟಿ ಜಯಶಾಲಿಗಳಾದರು. ಮಧ್ಯಾಹ್ನ 3 ಗಂಟೆಗೆ ವಾದ್ಯವೃಂದಗಳೊಂದಿಗೆ ಸನದಿ ಹಾಗೂ ಗಣ್ಯರ ಉಪಸ್ಥಿತಿಯಲ್ಲಿ ಕುಸ್ತಿ ಸಮಿತಿಯವರು ಮೈದಾನಕ್ಕೆ ಆಗಮಿಸಿದರು. ಈ ವೇಳೆ ಶ್ರೀ ಶಿವಬಸವ ಮಹಾಸ್ವಾಮೀಜಿಗಳವರಿಂದ ಕುಸ್ತಿ ಮೈದಾನ ಪೂಜೆ ನೆರವೇರಿಸಿ ಶ್ರೀಫಲ ಸಮರ್ಪಿಸಲಾಯಿತು. ಸಮಿತಿಯ ಸದಸ್ಯರು ಪುಷ್ಪವೃಷ್ಟಿ ಮಾಡಿ ಸ್ಪರ್ಧೆಗೆ ಚಾಲನೆ ನೀಡಿದರು. ಎರಡನೇ ಕ್ರಮಾಂಕದ ಕುಸ್ತಿ ಪೈಲ್ವಾನ್ ಪ್ರಕಾಶ್ ಇಂಗಳಗಿ ವಿರುದ್ಧ ಪೈಲ್ವಾನ್ ಚೇತನ್ ಠಿಕೋಳೆ ನಡುವೆ ನಡೆಯಿತು. ಪೈಲ್ವಾನ್ ಪ್ರಕಾಶ್ ಇಂಗಳಗಿ ಜಯಶಾಲಿಗಳಾದರು. ಈ ಕುಸ್ತಿಗೆ ಡಬಲ್ ಕರ್ನಾಟಕ ಕೇಸರಿ ಪೈಲ್ವಾನ್ ಕೃಷ್ಣ ಪಾಟೀಲ್ ನಿರ್ಣಾಯಕರಾಗಿ ಕಾರ್ಯನಿರ್ವಹಿಸಿದ್ರು.
आप्पा मगदूम अहोरात्र त्यांचा नातू आज पैलवान पप्पू पैलवान आहे. चिरंजीव राजू करोशी हे देखील एक बैलाचे मोठे व्यापारी आहेत. त्यांच्या सहकार्यातून
हे बघा, छोटे पैलवान येत नसाल.
त्यांची कुस्ती.
ಮೂರನೇ ಕ್ರಮಾಂಕದ ಕುಸ್ತಿ ಪೈಲ್ವಾನ್ ಪಾರ್ಥ್ ಕಂಗ್ರಾಳಿ ವಿರುದ್ಧ ಪೈಲ್ವಾನ್ ಆಜಾದ್ ಸಾಸ್ನೆ ನಡುವೆ ನಡೆಯಿತು. ಇದರಲ್ಲಿ ಪೈಲ್ವಾನ್ ಪಾರ್ಥ್ ಕಂಗ್ರಾಳಿ ಜಯಶಾಲಿಗಳಾದರು. ನಾಲ್ಕನೇ ಕ್ರಮಾಂಕದ ಕುಸ್ತಿ ಪೈಲ್ವಾನ್ ಕಾರ್ತಿಕ್ ಇಂಗಳಗಿ ವಿರುದ್ಧ ಪೈಲ್ವಾನ್ ಋಷಿಕೇಶ್ ಕಾಳೆ ನಡುವೆ ನಡೆದು ಸಮಬಲದಿಂದ ಮುಕ್ತಾಯಗೊಂಡಿತು. ಐದನೇ ಕ್ರಮಾಂಕದ ಕುಸ್ತಿ ಖಡಕ್ಲಾಟದ ಪೈಲ್ವಾನ್ ಸಮರ್ಥ ಥರ್ಕಾರ್ ವಿರುದ್ಧ ಪೈಲ್ವಾನ್ ಪ್ರವೀಣ್ ಜಮಖಂಡಿ ನಡುವೆ ನಡೆಯಿತು. ಇದರಲ್ಲಿ ಪೈಲ್ವಾನ್ ಸಮರ್ಥ ಥರ್ಕಾರ್ ಜಯಗಳಿಸಿದರು. ಆರನೇ ಕ್ರಮಾಂಕದ ಕುಸ್ತಿ ಪೈಲ್ವಾನ್ ಸುನೀಲ್ ಸಂಗಾನಂದಿ ವಿರುದ್ಧ ಪೈಲ್ವಾನ್ ಪೃಥ್ವಿರಾಜ್ ಮಗ್ದುಮ್ ನಡುವೆ ನಡೆದಿದ್ದು, ಪೈಲ್ವಾನ್ ಪೃಥ್ವಿರಾಜ್ ಮಗ್ದುಮ್ ಜಯಶಾಲಿಯಾದರು. ನಂತರ ನಡೆದ ಕುಸ್ತಿಯಲ್ಲಿ ಖಡಕ್ಲಾಟದ ಪೈಲ್ವಾನ್ ಮಹಂತೇಶ್ ಹೆಗಣ್ಣ ವಿರುದ್ಧ ಪೈಲ್ವಾನ್ ಅಜಯ್ ಡಾಂಗೆ ಕಾರದ್ಗ ಹಾಗೂ ನೇಜದ ವಸ್ತಾದ್ ದಗಡು ಚಿಂಚನೆಯವರ ಪುತ್ರ ಪೈಲ್ವಾನ್ ಸಂತೋಷ್ ಚಿಂಚನೆ ವಿರುದ್ಧ ಪಟ್ಟಣಕುಡಿಯ ಪೈಲ್ವಾನ್ ಯಶ್ ಚಂದ್ಗಡೆ ನಡುವೆ ಪೈಪೋಟಿ ನಡೆಯಿತು.
आप्पा मगदूम पप्पू करोशे मुलासाहेब.
असे अनेक अस्सल मल्ल दिले ज्या शाहूपुरीनं, त्या शाहूपुरीचा पैलवान चेतन टिकोळे लढायला लागलेला आहे. आणि कर्नाटक प्रकाश इंगळगी, बसू घोडगीचा पट्टा अशी लगेच या करा फेरी. शाबाश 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 शाबाश. जवळ 100 पोरं घोडगीरला सराव करतात त्याच्या मार्गदर्शनाखाली असा बच्चू घोडगी आणि तो राहुल गात आहे. चिरंजीव मान्यवर पाहुण्यांच्या शुभ हस्ते कुस्तीला प्रारंभ होतोय. सर्जेराव गिरी महादेव जोशीची कुस्ती घ्या.
या ठिकाणी खडकलाट हनुमान तालीमचा पैलवान सुचिन तळा यावर्षी पुरुषोत्तम माळी महाराजांनी 11,000 रुपये देणगी देऊन सहकार्य केलेले आहे.
या गावचा एक अस्सल हिरा आणि
फिरत राहायचं, फिरत राहायचं.
महादेव जोशी
फिरत राहायचं.
सर्जेराव लावून घे, तिकडे लावून घे, लावून घ्या ती कुस्ती.
24 नंबरची कुस्ती लावून घ्यायची आहे 24 नंबरची.
विठ्ठल जिले येवूळ विरुद्ध महादेव
या ठिकाणी सुजित तराळ विजयी
करून सुचित तराळ विजयी.
ಈ ಕುಸ್ತಿಗಳನ್ನು ಪೈಲ್ವಾನ್ ಸಂತೋಷ್ ಚಿಂಚನೆ ಹಾಗೂ ಪೈಲ್ವಾನ್ ಮಹಂತೇಶ್ ಹೆಗಣ್ಣ ಜಯಶಾಲಿಯಾದರು. ಕೆಲವು ಕುಸ್ತಿಗಳು ಸಮಬಲದಲ್ಲಿ ಅಂತ್ಯಗೊಂಡವು. ಮರಾಠಿ ಸಮಾಲೋಚಕರಾಗಿ ಇಚಲಕರಂಜಿಯ ವಸ್ತಾದ್ ಸುಕುಮಾರ್ ಮಾಳಿ ಹಾಗೂ ಕನ್ನಡ ಸಮಾಲೋಚಕರಾಗಿ ರಾಜು ಜಲಾಲ್ಪುರೆ ಕಾರ್ಯನಿರ್ವಹಿಸಿದರು.
कैलासवासी सदाशिव अण्णा कमते कुस्ती मैदान सालाबाद प्रमाणे निकाली कुस्त्यांचा जंगी मल्लयुद्ध. पत्रकार मित्र, पोलीस डिपार्टमेंट आणि
संपर्क साधायचा आहे. कुठं असतील तरी माईकशी संपर्क साधायचा आहे. चंद्रकांत संकाजे पैलवानांना ते सगळे धान बाळासाहेब कमते.
ಹಲಗೆ ಸಹಾಯವನ್ನ ಹನುಮಂತ್ ಘುಲೆ ಸಾಂಗಾವ್ ನೀಡಿದರು. ಕುಸ್ತಿ ಸಂಯೋಜಕರಾಗಿ ಪತ್ರಕರ್ತ ಸುನೀಲ್ ತರಾಳ್ ಕೆಲಸ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ರಾಮು ಹೆಗಣ್ಣ, ಅಪ್ಪ ಮಗ್ದುಮ್, ಅಣ್ಣಪ್ಪ ಕೋತ್, ರಾಘು ಗಾವಡೆ, ಮಹಾರುದ್ರ ಬಡಕೆ, ವಿಠಲ್ ಮಾಳ್ಗೆ ಪಾಟೀಲ್ ಸೇರಿದಂತೆ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರಾಜ್ಯಗಳ ಅನೇಕ ಕುಸ್ತಿ ಪೈಲ್ವಾನರು, ವಸ್ತಾದರು, ಪಂಚರು ಮತ್ತು ಗ್ರಾಮಸ್ಥರು ದೊಡ್ಡ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಸುನೀಲ್ ಕೋಳಿ ಅವರು ಕೃತಜ್ಞತೆ ಸಲ್ಲಿಸಿದರು.
जवळजवळ ओपन टू फिनिश म्हणतात त्याला. सलामीला विजय मिळवून 17 सेकंदामध्ये कुस्तीचा त्याचा रेकॉर्ड आहे.
अत्यंत रोमांचक फिरत राहायचंय, 2 मिनिटं फिरत राहायचंय,
कुस्तीला सुरुवात झालेली आहे.
फिरत राहायचंय, फिरत राहायचंय, फिरत राहायचंय,
महादेव जोशी, महादेव
फिरत राहायचंय.
लावून घे, तिकडे लावून घे,
लावून घ्या ती कुस्ती. 24 नंबरची कुस्ती लावून घ्यायची आहे, 24 नंबरची.
विठ्ठल जिले येवूळ विरुद्ध महादेव
या ठिकाणी सुजित तराळ विजयी.
करून सुचित तराळ विजयी. विक्रम शेटे मी धन्यवाद देतो, आभार मानतो. आणि सलामी घडली. ताकदीचा अंदाज घेण्याचं काम चालू झालेलं आहे. लाल लांग घातलेले दोघांनी, लाल लांगा घातलेले आहे. केवळ पंजेची पकड चालू झालेली आहे, गर्दन खेच चालू झालेली आहे. कशासाठी जगायचं, कोणासाठी जगायचं, का जगायचं, हिथं शिकायचं. केवळ टाइमपास म्हणून बघू नका, करमणूक म्हणून बघू नका. तयार करा. दुसऱ्यावर हात उगारण्यासाठी नसून उगारलेला हात वरच्यावर धरायसाठी आपलं म्हणून एखादं घरात तयार करा. एकरी उतारा मला माहित नाही आणि लांब.
Punch ನ್ಯೂಸ್ಗಾಗಿ ಖಡಕಲಾಟದಿಂದ ಕೃಷ್ಣ ಅರಗೆ.